ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿ ಕಮೆಂಟ್ ಬರ್ತಾ ಇದೆ. ಓಕೆನಾ? ನಾನು ನಿಮಗೆ ವಿತ್ ಪ್ರೂಫ್ ಕೂಡ ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ ಚೆಕ್ ಮಾಡಬೇಕು ಅಂತೇಳಿ. ಅದರ ಜೊತೆಯಲ್ಲಿ ಈಗ ಆಲ್ರೆಡಿ ಕಮೆಂಟ್ ಬರ್ತಾ ಇದೆ, ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಇಲ್ವಾ, ಈ ಕ್ಲಾರಿಟಿ ಈ ವಿಡಿಯೋದಲ್ಲಿದೆ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇದಾಗಿ ನಿಮಗೆ ನಿನ್ನೆ ಲೈವಲ್ಲೂ ಕೂಡ ಕಮೆಂಟ್ ಮಾಡಿದರು, ನಮ್ಮ ರೆಗ್ಯುಲರ್ ವೀಕ್ಷಕರೇ ಕಮೆಂಟ್ ಮಾಡಿ ತಿಳಿಸಿದ್ರು, ಸರ್ ಅನ್ನಭಾಗ್ಯ ಹಣ ನಮಗೆ ಅಕ್ಟೋಬರ್ ತಿಂಗಳದ್ದು ಕೂಡ ಬಿಡುಗಡೆ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿದರು. ಪ್ರತಿ ತಿಂಗಳು ನಮಗೆ ಕರೆಕ್ಟಾಗಿ ಬರ್ತಾ ಇದೆ ಅಂತ ಹೇಳಿ ಕೂಡ ಕಮೆಂಟನ್ನು ಮಾಡಿದರು. ಹಾಗಾಗಿ ಇದ್ರ ಬಗ್ಗೆ ಕ್ಲಾರಿಟಿ ಚೆಕ್ ಮಾಡೋಣ ಅಂತ ಅವರಿಗೆ ಪ್ರೂಫ್ ಕಳಿಸ್ರಿ ಅಂದಿದ್ದೆ. ಪ್ರೂಫ್ ಕೂಡ ಕಳಿಸಿದ್ದಾರೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದೊಂದೇ ಅಲ್ಲ, ನಿಮಗೆ ಸಹಜವಾಗಿ ನಾನು ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯ ಹಣ ಬಿಡುಗಡೆ ಆಗಿದೆಯಾ, ನಿಮಗೆ ಜಮಾ ಆಗಿದೆಯಾ ಅಂತ ಕೇಳಿದ್ದೆ ಕಮ್ಯುನಿಟಿ ಪೋಸ್ಟಲ್ಲಿ. ನೀವು ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ, ಸ್ವಲ್ಪ ಝೂಮ್ ಮಾಡ್ತೀನಿ. ಓಕೆ, ಹಾಂ, ನೀವು ಒಂದು ಸೆಕೆಂಡ್, ಅದೆಲ್ಲ ಹೋಗ್ಬಿಡ್ತಲ್ಲ ಕೆಳಗೆ. ಸೆಪ್ಟೆಂಬರ್ ತಿಂಗಳ ಸುಮಾರು 17% ಜನ, ಓಕೆನಾ, ಸುಮಾರು 17% ಜನ ಜಮಾ ಆಗಿದೆ ಅಂತೇಳಿ ವೋಟ್ ಮಾಡಿದ್ದಾರೆ. ಓಕೆನಾ, 17% ಜನ ಜಮಾ ಆಗಿದೆ ಅಂತೇಳಿ ವೋಟ್ ಮಾಡಿದ್ದಾರೆ. ಇನ್ನು 83% ಜನ ಜಮಾ ಆಗಿಲ್ಲ ಅಂತೇಳಿ ವೋಟ್ ಮಾಡಿದ್ದಾರೆ. ಸುಮಾರು 3700 ಜನ ವೋಟ್ ಮಾಡಿದ್ದಾರೆ. ಓಕೆನಾ, ನಾನು ಝೂಮ್ ಮಾಡೋಕ್ಕೂ ಅದು ಮಿಸ್ ಆಗಿಬಿಡ್ತು. ಒಂದು ಸೆಕೆಂಡು ಝೂಮ್ ಔಟ್ ಮಾಡ್ತೀನಿ. ನಾನು 4 ಡೇಸ್ ಬ್ಯಾಕ್ ಹಾಕಿದ್ದೆ, ಒಂದೇ ಸೆಕೆಂಡ್ ಇರಿ. ಓಕೆ, 4 ಡೇಸ್ 10 ಡೇಸ್ ಬ್ಯಾಕ್ ಹೋಗ್ಬಿಡ್ತಲ್ಲ ಇದು. 4 ಡೇಸ್ ತೋರಿಸ್ಬಿಡ್ತೀನಿ. ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದಾಗಲೂ ಸಹ ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯ ಹಣ ಜಮಾ ಆಗಿದೆ ಅಂತ 17% ಜನ, ಹಾಂ ಇಲ್ಲಿದೆ ನೋಡಿ, ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯ ಹಣ ಜಮಾ ಆಗಿದೆ ಅಂತ ಹಾಕಿದ್ದಕ್ಕೆ 17% ಜನ ಜಮಾ ಆಗಿದೆ ಅಂತ ಹಾಕಿದ್ದಾರೆ. ಇನ್ನು 83% ಜನ ಜಮಾ ಆಗಿಲ್ಲ ಅಂತ ಹಾಕಿದ್ದಾರೆ. 3700 ಜನ ವೋಟ್ ಮಾಡಿದ್ದಾರೆ. ಇದರ ಜೊತೆಯಲ್ಲೇ ನಮಗೆ ಜಮಾ ಆಗಿದೆ ಸರ್, ಪ್ರತಿ ತಿಂಗಳು ಕರೆಕ್ಟಾಗಿ ಅನ್ನಭಾಗ್ಯ ಹಣ ಬರ್ತಾ ಇದೆ, ನಿಮ್ಮ ಪ್ರೂಫ್ ಬೇಕಾದ್ರೆ ಕಳಿಸಿ ನೋಡಿ ಅಂತ ಅವ್ರು ಹೇಳಿದರು. ಹಾಗಾಗಿ ನಾನು ಪ್ರೂಫನ್ನು ಚೆಕ್ ಮಾಡ್ತಾ ಇದ್ದೀನಿ. ಓಕೆನಾ, ಅವರಿಗೆ ಇದರಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ತೋರಿಸ್ಬಿಡ್ತೀನಿ ನೋಡಿ. ಅವ್ರು ಕಳಿಸಿರೋ ಪ್ರೂಫಲ್ಲಿ ಎಲ್ಲವೂ ಸರಿ ಇರುತ್ತೆ. ಓಪನ್ ಮಾಡಿದಾಗ ಈ ರೀತಿ ಆಗುತ್ತೆ. ಓಕೆ ಓಕೆ, ಹಾಂ ನೋಡಿ, ಈಗ ಕಾಣಿಸ್ತಾ ಇದೆ ಅಂದ್ಕೊಂಡಿರ್ತೀನಿ, ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಅಂದ್ಕೊಂಡಿರ್ತೀನಿ. ಈಗ ಮೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಬರುತ್ತೆ. ಓಕೆನಾ, ಲೋಕಸಭಾ ಚುನಾವಣೆ ಮೇ ತಿಂಗಳಲ್ಲಿ ಬರೋದ್ರಿಂದ ಏಪ್ರಿಲ್ ತಿಂಗಳ ಹಣ ನಿಮಗೆ ಈ ರೀತಿ DBT Karnataka ಆ್ಯಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ ನಿಮಗೆ ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಅವ್ರ ಹೆಸರನ್ನು ನಾನು ಇದು ಮಾಡಿದ್ದೀನಿ, ಕಟ್ ಮಾಡಿದ್ದೀನಿ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಅವರಿಗಿಲ್ಲಿ ಏಪ್ರಿಲ್ ತಿಂಗಳ ಹಣ ಜೂನ್ ತಿಂಗಳಲ್ಲಿ ಬಂದಿದೆ, ನಿಮಗೂ ಸಹ ಇದೇ ರೀತಿ ಬಂದಿದೆ. ಆಮೇಲೆ ಜೂನ್ ತಿಂಗಳ ಹಣ ಮೇ ತಿಂಗಳ ಹಣ ಜುಲೈಯಲ್ಲಿ ಬಂದಿದೆ. ಜುಲೈ ಮೇ, ಆಮೇಲೆ ಮೇ ಆದಮೇಲೆ ಜೂನ್ ತಿಂಗಳ ಹಣ ಜುಲೈಯಲ್ಲಿ ಬಂದಿದೆ. ಮೇ ಮತ್ತು ಜುಲೈ, ಸಾರಿ, ಜೂನ್ ಮತ್ತು ಜುಲೈ ತಿಂಗಳ ಹಣ, ಸಾರಿ ಒಂದು ನಿಮಿಷ, ಏಪ್ರಿಲಿಂದು ಜೂನಲ್ಲಿ ಬಂದಿದೆ, ಮೇದ್ದು ಜುಲೈಯಲ್ಲಿ ಬಂದಿದೆ, ಜೂನಿಂದು ಜುಲೈಯಲ್ಲಿ ಬಂದಿದೆ, ಜೂನ್ ಆದಮೇಲೆ ಜುಲೈಯಿಂದು ಅಕ್ಟೋಬರಲ್ಲಿ ಬಂದಿದೆ, ಆಗಸ್ಟಿಂದು ನವಂಬರಲ್ಲಿ ಬಂದಿದೆ. ಇಲ್ಲಿ ಕರೆಕ್ಟಾಗಿ ನೀವು DBT Karnataka ಆ್ಯಪಲ್ಲಿ ಈ ರೀತಿಯಾಗಿ 1 2 3 4 5 5 ಕಂತುಗಳು ನಿಮಗೆ ತೋರಿಸ್ತಾ ಇದೆ ಅಂದರೆ ಆಗಸ್ಟ್ವರೆಗೂ ಬಂದಿದೆ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ರೇನು ತಿಳ್ಕೊಂಡಿದ್ದಾರೆ ಅಂದರೆ, ಅವರು ತಿಳ್ಕೊಂಡಿರೋದು ಅಕ್ಟೋಬರಲ್ಲಿ ಜಮಾ ಆಗಿದೆಯಲ್ಲ ಇದು ಅಕ್ಟೋಬರ್ ತಿಂಗಳ ಹಣ, ನವಂಬರಲ್ಲಿ ಜಮಾ ಆಗಿದೆಯಲ್ಲ ಇದು ನವಂಬರ್ ತಿಂಗಳ ಹಣ, ನವಂಬರಲ್ಲಿ ಬಂದಿದೆಯಲ್ಲ ಸರ್ ನವಂಬರ್ ತಿಂಗಳ ಹಣ ಅಂಥೇಳಿ ನಮಗೆ ಕನ್ಫ್ಯೂಷನ್ ಮಾಡಿದರು. ಬಟ್ ನೋಡೋದಕ್ಕೆ ಹೋದರೆ ನಿಮಗೆ ಯಾವ ತಿಂಗಳಲ್ಲಿ ಜಮಾ ಆಗಿದೆ ಅದು ಆ ತಿಂಗಳ ಹಣ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಈಗ ಜೂನಲ್ಲಿ ಜಮಾ ಆಗಿದೆ ಅಂದರೆ ಅದು ಏಪ್ರಿಲ್ ತಿಂಗಳ ಹಣ ನಿಮಗೆ ಜೂನಲ್ಲಿ ಜಮಾ ಆಗಿದೆ. ಅಲ್ಲಿ ಚುನಾವಣೆ ಬಂದಿರೋದ್ರಿಂದ 2 ತಿಂಗಳು ಲೇಟ್ ಆಗಿತ್ತು, ಓಕೆನಾ. ಈಗ ಮೇ ತಿಂಗಳ ಹಣ ಜುಲೈಯಲ್ಲಿ ಬಿಡುಗಡೆ ಆಯಿತು. ಜುಲೈಯಲ್ಲಿ 2 ತಿಂಗಳ ಹಣ ಎಲ್ರಿಗೂ ಬಿಡುಗಡೆ ಆಗಿತ್ತು. ಅದು ನಿಮಗೆ ಮೇ ತಿಂಗಳ ಹಣ, ಮೇ ಮತ್ತು ಜೂನ್ ತಿಂಗಳಿಂದು ಮೇ ಮತ್ತು ಜೂನ್ ತಿಂಗಳ ಹಣ ಜುಲೈಯಲ್ಲಿ ಬಿಡುಗಡೆ ಆಯಿತು 2 ತಿಂಗಳು. ಆಮೇಲೆ ಮೇ ಮತ್ತು ಜೂನಿಂದ ಜುಲೈಯಿಂದು ಅಕ್ಟೋಬರಲ್ಲಿ ಜಮಾ ಆಗಿದೆ, ಓಕೆನಾ. ಈಗ 2/10/2024 510 ರೂಪಾಯಿ ಜಮಾ ಆಗಿದೆಯಲ್ಲ, ಜುಲೈ ತಿಂಗಳದ್ದು ಅಕ್ಟೋಬರಲ್ಲಾಗಿದೆ. ನವಂಬರಲ್ಲಿ ಏನಾದರೂ ನಿಮ್ಗೆ ಹಣ ಬಿಡುಗಡೆ ಆಗಿದೆ ಅಂದರೆ ಅದು ಡೆಫಿನೆಟ್ಲಿ ಆಗಸ್ಟ್ ತಿಂಗಳ ಹಣ. ಹಾಗಾಗಿ ಇದು ಅವರಿಗೂ ಕೂಡ, ಅವರು ಇದೇ ರೀತಿ ಕನ್ಫ್ಯೂಷನ್ ನಿಮಗೂ ಕೂಡ ಸಹಜವಾಗಿರುತ್ತೆ. ನೀವು DBT Karnataka ಆ್ಯಪಲ್ಲಿ ಓಪನ್ ಮಾಡಿ ಈ ಒಂದು ಚಾಲ್ತಿ ವರ್ಷ ಅಂತ ಕನ್ನಡದಲ್ಲಿ ಸೆಲೆಕ್ಟ್ ಮಾಡ್ಬೋದು, ಇಲ್ಲ ಕರೆಂಟ್ ಇಯರ್ ಅಂತ ಹೇಳಿ 2024-25 ಕರೆಂಟ್ ಇಯರ್ ಅಂತ ಮಾಡಿದ್ರೆ ನಿಮಗೆ 5 ಕಂತು ತೋರಿಸ್ತಿದೆಯೋ 6 ಕಂತು ತೋರಿಸ್ತಿದೆಯೋ ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಫಸ್ಟ್ ನಾವು ಯಾವ ಕಂತು ಈಗ ಆಲ್ರೆಡಿ ಬಂದಿದೆ, ನಮಗೆ ಯಾವ್ದು ಬರಬೇಕು ಅನ್ನೋದನ್ನು ನೀವು ಫಸ್ಟು ಕ್ಲಿಯರಾಗಿ ತಿಳ್ಕೊಂಡ್ರೆ ಮಾತ್ರ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ನಾನು ಹೇಳಿರೋದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿರ್ತೀನಿ. April, May, June, July, August 5 ತಿಂಗಳ ಹಣ ಮಾತ್ರ ಈಗ ಬಿಡುಗಡೆ ಆಗಿರೋದು. ಇವರಿಗೂ ಕೂಡ ಅಷ್ಟೇ ಆಗಸ್ಟ್ ತಿಂಗಳವರೆಗೂ ಮಾತ್ರ ಹಣ ಬಿಡುಗಡೆ ಆಗಿದೆ. ಕೆಲವರು ಕನ್ಫ್ಯೂಸ್ ಆಗಿ ಆಗಸ್ಟಿಂದು ನಮಗೆ ಬಂದಿಲ್ಲ ಅಂತ ಇರೋರು DBT Karnataka app open ಮಾಡಿ ಕರೆಂಟ್ ಇಯರ್ ಅಂತ ಹೋಗಿ ನೋಡಿ, 5 ತಿಂಗಳಿತ್ತು ಅಂದರೆ ನವಂಬರಲ್ಲಿ ನಿಮಗೆ ಬಿಡುಗಡೆ ಆಗಿತ್ತು ಅಂದರೆ ಆಗಸ್ಟ್ವರೆಗೂ ಬಿಡುಗಡೆ ಆಗಿದೆ. ಬಹುತೇಕ ಜನರಿಗೆ ಆಗಸ್ಟ್ ತಿಂಗಳ ಅನ್ನಭಾಗ್ಯ ಕೂಡ ಬಿಡುಗಡೆ ಆಗಿದೆ, ಓಕೆನಾ. ಇಲ್ಲೇನಾದರೂ 4 ತೋರಿಸ್ತಾ ಇತ್ತು ಅಂದರೆ ನಿಮಗೆ ಜುಲೈವರೆಗೂ ಮಾತ್ರ ಬಂದಿದೆ, ಆಗಸ್ಟಿನ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ಅರ್ಥ, ಓಕೆನಾ. ಆಗಸ್ಟಿನ ನಿಮಗಿನ್ನೂ ಜಮಾ ಆಗಿಲ್ಲ ಅಂತ ಅರ್ಥ. ಆಮೇಲೆ ಅವರಿಗೆ ಪಕ್ಕಾ ಲೈವ್ ಕ್ಲಾರಿಟಿಯನ್ನು ಕೊಟ್ಟ ಮೇಲೆ ಗೊತ್ತಾಯಿತು, ಓಕೆನಾ. ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ. ಇದು ಅನ್ನಭಾಗ್ಯ ನಿಮ್ಗೇನು ಡೌಟ್ ಇದೆ ಅದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದೇನೆ. ಇನ್ನು gruhalakshmi yojana ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ಇದೆ. ಪೋಸ್ಟ್ ಆಫೀಸಲ್ಲಿ ನಾವು ಅಕೌಂಟ್ ಮಾಡಿದ್ವಿ ಸರ್, ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆ. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದ್ರೆ ಪ್ರತಿ ತಿಂಗಳು 2-2 ಸಾವಿರ ಜಮಾ ಆಗ್ತಾ ಇದೆ. ಯಾವ ದುಡ್ಡು ಯಾವ ಸ್ಕೀಮು ಅಂತ ಗೊತ್ತಿಲ್ಲ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದ್ದಕ್ಕೆ ನಮಗೆ 2-2 ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆ ಅಂಥೇಳಿ ಒಬ್ಬರು ಕಮೆಂಟನ್ನು ಮಾಡಿದ್ದಾರೆ. ಓಕೆನಾ? ಇದಕ್ಕೆ ಸಂಬಂಧಪಟ್ಟಾಗಿ ಇನ್ನೊಂದು ಪಕ್ಕಾ ಕ್ಲಾರಿಟಿ ಕೊಟ್ಬಿಡ್ತೀನಿ. ಏನಾಗಿದ್ದು ಟ್ವಿಸ್ಟ್ ಇದು, ಏನಾಗಿದೆ? ಪೋಸ್ಟ್ ಆಫೀಸಲ್ಲಿ ಬಂದಿದ್ದು ಹೌದು, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇವ್ರು ಮಾಡಿದ್ದು ಹೌದು, ಪ್ರತಿ ತಿಂಗಳು 2000 ರೂಪಾಯಿ ಬರ್ತಾ ಇರೋದು ಹೌದು, ಇದು ಹೇಗೆ ಸಾಧ್ಯ? ಇಲ್ಲಿ ನೋಡಿದ್ರೆ gruhalakshmi ಹಣ ಬರ್ತಾ ಇಲ್ಲ ಅಂತ ಹೇಳಿ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದನ್ನು ಪರಿಶೀಲನೆ ಮಾಡಿದಾಗ ಏನು ಗೊತ್ತಾಯಿತು ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಭಾಳ ಇಂಪಾರ್ಟೆಂಟ್ ಇವೆಲ್ಲ ಪಕ್ಕಾ ಕ್ಲಾರಿಟಿ ವಿಚಾರಗಳು. ಹಾಗಾಗಿ ಓಕೆನಾ, ಅವ್ರೇನು ಮಾಡಿದ್ದಾರೆ, ಮೊದಲು ಯಾವುದೋ ಒಂದು ಅವ್ರದ್ದು ಹಳೆ ಬ್ಯಾಂಕಿಗೆ gruhalakshmi ಹಣ ಬರ್ತಾ ಇತ್ತು. ಅವರು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದಾಗ ಪೋಸ್ಟ್ ಆಫೀಸಲ್ಲಿ ಆಧಾರ್ ಸೀಡಿಂಗನ್ನು ಅಲ್ಲಿಗೆ ಬದಲಾವಣೆ ಮಾಡಿದ್ದಾರೆ. ಓಕೆನಾ? ಪೋಸ್ಟ್ ಪೇಮೆಂಟ್ ಅಕೌಂಟ್ ಬ್ಯಾಂಕನ್ನು ಓಪನ್ ಮಾಡಿದ ಮೇಲೆ ಅವರು ಕೆನರಾ ಬ್ಯಾಂಕಿಗೆ ಬರ್ತಾ ಇರೋ ಹಣನ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡಿ ಆಧಾರ್ ಸೀಡಿಂಗನ್ನು ಅಲ್ಲಿಗೆ ಬದಲಾವಣೆ ಮಾಡಿದ್ದಾರೆ. ಅಲ್ಲಿಂದ ಅವರಿಗೆ gruhalakshmi ಹಣ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಕೌಂಟಿಗೆ ಬರ್ತಾ ಇದೆ. ಓಕೆನಾ? ಪೋಸ್ಟ್ ಆಫೀಸ್ ಅಕೌಂಟಿಗೆ ಬರ್ತಾ ಇದೆ. ಬದಲಾವಣೆ ಮಾಡಿರೋದ್ರ ಬಗ್ಗೆ ಅವರಿಗೆ ಅದರ ಅರಿವಿಲ್ಲ. ಓಕೆನಾ? ಗೊತ್ತಿಲ್ಲ. ನನಗೆ ಕೆನರಾ ಬ್ಯಾಂಕಿಗೆ ಹಣ ಬರ್ತಿಲ್ಲ, ನನಗೆ gruhalakshmi ಹಣ ಬರ್ತಿಲ್ಲ, ಬೇರೆ ಯಾವುದೋ 2000 ರೂಪಾಯಿ ಪೋಸ್ಟ್ ಆಫೀಸಿಗೆ ಬರ್ತಾ ಇದೆ ಅಂಥೇಳಿ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ಅದು ಬೇರೆ ಯಾವುದೇ ಹಣ ಅಲ್ಲ, ಅದು ನಿಮಗೆ ಬರ್ತಾ ಇರೋದು gruhalakshmi ಹಣನೇ. ಓಕೆನಾ? ನೀವು ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡಿದ್ದೀರಾ. ಇನ್ ಕೇಸ್ ಆಧಾರ್ ಸೀಡಿಂಗ್ ನಿಮಗೆ ಗೊತ್ತಿಲ್ಲದೆ ಪೋಸ್ಟ್ ಆಫೀಸ್ನವ್ರು ನಿಮ್ಮ ಬಯೋಮೆಟ್ರಿಕ್ ತೊಗೊಂಡು ಆಧಾರ್ ಸೀಡಿಂಗನ್ನು ಮಾಡ್ತಾರೆ. ಯಾಕೆಂದರೆ ಪೋಸ್ಟ್ ಆಫೀಸ್ ಗೊತ್ತಿಲ್ಲದೆ ಮಾಡಲ್ಲ, ನಿಮ್ಗೆ ಹೇಳಿರ್ತಾರೆ, ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು. ಯಾಕೆಂದರೆ ಆಧಾರ್ ಪೋಸ್ಟ್ ಆಫೀಸ್ ಅಕೌಂಟ್ ಮಾಡಿದ್ಮೇಲೆ ಅಲ್ಲಿ ನಿಮಗೆ ಈಗ ಯಾವುದೋ ಪೆನ್ಷನ್ ಹಣ ಆಗಿರ್ಬೋದು ಅಥವಾ ಯಾವುದೇ ಅಂಗವಿಕಲರ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಇವು ಪೋಸ್ಟ್ ಆಫೀಸಿಗೂ ಸಹ ಬರುತ್ತೆ. ಓಕೆನಾ? ಹಾಗಾಗಿ ಪೋಸ್ಟ್ ಆಫೀಸ್ನವ್ರು ನಮ್ಮಲ್ಲೂ ಕೂಡ ಒಂದು ಸ್ವಲ್ಪ ಡೆಪಾಸಿಟ್ಸ್ ಆಗಲಿ, ವಿಡ್ರಾವಲ್ ಆಗಲಿ, ಟ್ರಾನ್ಸಾಕ್ಷನ್ ಆಗಲಿ ಅಂತೇಳಿ ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡಿರ್ತಾರೆ. ಹಾಗಾಗಿ ಅದೇ gruhalakshmi ಹಣ ನಿಮಗೆ ಪೋಸ್ಟ್ ಆಫೀಸಿಗೆ ಬರುತ್ತೆ. ಎಷ್ಟೋ ಜನರಿಗೆ ಹಣ ಬಂದಿಲ್ಲ ಅಂಥೇಳಿ ನೀವು ಚೆಕ್ ಮಾಡ್ತಾ ಇರ್ತಾ ಇರ್ಬೋದು. ಹಾಗಾಗಿ ಮೊದಲು ನೀವು DBT Karnataka app open ಮಾಡಿ ಆಧಾರ್ ಸೀಡಿಂಗ್ ಎಲ್ಲಿಗಾಗಿದೆ ಅಂತ ಚೆಕ್ ಮಾಡಿ. ಓಕೆನಾ? ನೀವು ಯಾವ ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಆಗಿದೆ ಅಂತ ಚೆಕ್ ಮಾಡಿಕೊಂಡು ಅದನ್ನು ನೀವು ಆಧಾರ್ ವೆಬ್ಸೈಟಲ್ಲೂ ಚೆಕ್ ಮಾಡ್ಬೋದು, DBT Karnataka ಆ್ಯಪಲ್ಲೂ ಚೆಕ್ ಮಾಡ್ಬೋದು. ಹೇಗೆ ಚೆಕ್ ಮಾಡೋದು? NPCI ಮ್ಯಾಪಿನ್ ಅಂತ ಇದೆ. NPCI ಅಧಿಕೃತ ವೆಬ್ಸೈಟಲ್ಲೂ ಆಧಾರ್ ಸೀಡಿಂಗ್ ಎಲ್ಲಿಗಾಗಿದೆ ಅಂತ ಹೇಳಿ ನೀವು ಚೆಕ್ ಮಾಡ್ಬೋದು. ಹಾಗಾಗಿ ಇವೆಲ್ಲವನ್ನು ಕೂಡ ಚೆಕ್ ಮಾಡಿ ತಿಳ್ಕೊಳ್ಳಿ. ಅವರಿಗೂ ಸಹ ಪೋಸ್ಟ್ ಆಫೀಸಲ್ಲಿ ಯಾವುದೇ ಹೊಸ ಸ್ಕೀಮ್ ಅಲ್ಲ, ಅದು gruhalakshmi ಹಣನೇ ಪೋಸ್ಟ್ ಆಫೀಸಲ್ಲಿ ಬರ್ತಾ ಇದೆ, ಕೆನರಾ ಬ್ಯಾಂಕಲ್ಲಿ ಸ್ಟಾಪ್ ಆಗಿದೆ. ಕೆನರಾ ಬ್ಯಾಂಕಲ್ಲಿ ಸ್ಟಾಪ್ ಆಗಿರೋದು ಅದೇ ಹಣನೇ. ಬಟ್ ಅವ್ರೇನು ತಿಳ್ಕೊಂಡಿದ್ರೆ ನನಗೆ gruhalakshmi ಹಣ ಬರ್ತಿಲ್ಲ, ಪೋಸ್ಟ್ ಆಫೀಸಲ್ಲಿ 2-2 ಸಾವಿರ ಬರ್ತಿದೆ, ಯಾವುದೂ ಗೊತ್ತಿಲ್ಲ ಅಂತೇಳಿ. ಖಂಡಿತವಾಗ್ಲೂ ಅಲ್ಲ, ಇಲ್ಲಿಂದ ಅಲ್ಲಿಗೆ ಆಧಾರ್ ಸೀಡಿಂಗ್ ಬದಲಾವಣೆ ಮಾಡಿರೋದ್ರಿಂದ gruhalakshmi ಹಣ ಅಲ್ಲಿಗೆ ಬರ್ತಾ ಇದೆ. ಈಗ ನಿಮಗೆ ಅನ್ನಭಾಗ್ಯ ಯೋಜನೆ ಮತ್ತು gruhalakshmi ಯೋಜನೆಗೆ ಏನು ಡೌಟ್ ಇತ್ತು ಅದನ್ನು ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ.
ಈ ರೀತಿ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವಾಗ ಬಿಡುಗಡೆ ಆಗುತ್ತೆ ಅನ್ನಭಾಗ್ಯ ಯೋಜನೆ ಹಣ? ಆದಷ್ಟು ಬೇಗ ಸರ್ಕಾರ ಬಿಡುಗಡೆ ಮಾಡಬೇಕು. ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ. ಆಹಾರ ಇಲಾಖೆಯಿಂದ ಶೀಘ್ರದಲ್ಲಿ ಶೀಘ್ರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಕೂಡ ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯ ಹಣ ಬಿಡುಗಡೆ ಮಾಡಿಲ್ಲ. ಸಂಜೆ ಲೈವ್ನಲ್ಲೂ ಕೂಡ ಚೆಕ್ ಮಾಡೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದ. Thank you all, thank you so much for watching. Like ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.